ಲೀ ಭೂಮಿಗೆ ಕೆಮ್ಮು ಕಣೋ.
cough syrup ಕೊಟ್ಟು ನೋಡು.
ಸಮಯಣ್ಣ.
ಸಮಯಣ್ಣ.
ಏನ ಯಶು, ಈಗ ಬಂದ್ರೇನಾ? ಯಶು, ಹೋದ್ ವಾರ ಕೆಮ್ತಿದ್ದಲ್ಲ, ಕೆಮ್ಮು ಕಮ್ಮಿ ಆಯ್ತೇನೋ?
ಕಣ, ಯಶವಂತಂಗೆ 2 ತಿಂಗಳಿಂದ ಇದ್ದಿದ್ದ ಕೆಮ್ಮು ಈ ಸಿರಪ್ ಕುಡಿತಿದ್ದಂಗೆ ಹೊಂಟೋಯ್ತು.
ಹಾ, ಹೌದಾ?
ಅಣ್ಣ, ಅಣ್ಣ.
ಅದೇನ್ ಹೇಳ್ರಪ್ಪ ಜಲ್ದು, ನಂಗೆ ಕೆಲ್ಸವೇ.
ನೀನು ಹೋದ ವಾರ ಭೂಮಿಗೂ ಕೆಮ್ಮು ಬರುತ್ತೆ ಅಂತ ಹೇಳಿದ್ದಲ್ಲ?
ಹಾ.
ಈ ಸಿರಪ್ ಕುಡ್ಸಿರ್ ಭೂಮಿಗೂ ಕೆಮ್ಮು ಕಡಿಮೆ ಆಗಲ್ವಾ?
ಯಶು, ಈಗ ಹಂಗಾರೆ ನಿಂಗೆ ಕೆಮ್ಮು ಹೆಂಗಪ್ಪ ಬಂದಿದ್ದು?
ಅಣ್ಣ, ಸ್ಕೂಲ್ಗೆ ಹೋಗ್ತೀನಲ್ಲ ಅಣ್ಣ, ಅಲ್ಲಿ ಧೂಳ್ ಬರುತ್ತಲ್ಲ ರೋಡಿಂದು, ಅದು ಧೂಳ್ ಕುಡ್ದು ಕೆಮ್ಮು ಬರುತ್ತೆ ಅಣ್ಣ.
ಹಾ. ಹಾ. ಈಗ ಸಿರಪ್ ಕೆಮ್ಮು ಏನ್ ಮಾಡುತ್ತಪ್ಪ ಹಂಗಾರೆ?
ಅದು ಸಿರಪು ನಾವು ಧೂಳು ಕುಡ್ತಿರ್ತೀವಲ್ಲ, ಅದನ್ನ ಕಫ ಮೂಲಕ ಆಚೆ ಕಡೆಗೆ ಹಾಕುತ್ತೆ.
ಹಾ. ಈಗ ಹಂಗಾರೆ ನಿಮಗೆ ಮತ್ತೆ ಈಗ ಕೆಮ್ಮು ಬರಲ್ಲ?
ಬರುತ್ತೆ ಕಣಣ್ಣ, ತಿರ್ಗಾ ಅದೇ ರೋಡಾಗ ಹೋಗ್ತೀವಲ್ಲ, ಧೂಳ್ ಕುಡ್ದು ಕೆಮ್ಮು ತಿರ್ಗಾ ಬರುತ್ತೆ.
ಮತ್ತೇನ್ ಮಾಡ್ತೀರಾ ಅವಾಗ?
ಅದು ಆ ದಾರಿ ಬಿಟ್ಟು ಬೇರೆ ದಾರಿಲಿ ಹೋಗೋದು.
ಓ, ನೀವು ಹಿಂಗೆ ಹೇಳ್ತಾ ಇದ್ದೀರಾ. ಓ ಯಶು, ನೀವೇ ಅಲ್ವಂದ್ರೆ ಹೇಳಿದ್ದು ಅಣ್ಣ ಭೂಮಿಗೆ ಕೆಮ್ಮೈತಲ್ವಾ ಸಿರಪ್ ಕುಡ್ಸೋಣ ಅಂತ?
ನಿನ್ನೆ ಹೇಳಿದಲ್ಲ ನಾವು ಹೋದ ವಾರ, ಇದು ಬಟ್ಟೆಗಳನ್ನೆಲ್ಲ ಸುಡೋದು, CO2 ಬಿಡುಗಡೆ ಆಗುತ್ತೆ, ಭೂಮಿಗೂ ಕೆಮ್ಮು ಬರುತ್ತೆ ಅಂತ.
ಈಗ ತಡಿಯಪ್ಪ, ಭೂಮಿಗೆ ಕೆಮ್ಮು ಬಂದೈತೆ. ಹಾ, ಈಗ ನಾವು ಕೆಮ್ಮು ಬಂದಿಕ್ಕೆ ಸಿರಪ್ ಕುಡ್ದು ಕಫದ ಮುಖಾಂತರ ಧೂಳನ್ನ ಆಚೆ ಹಿಡಿಕ್ ಹಾಕ್ತು. ಈಗ ಅದೇ ರೀತಿ ಭೂಮಿಗೆ ಕೆಮ್ಮು ಬಂದೈತೆ. ಈಗ ನಾವು ಅದು ಸಿರಪ್ ಕುಡಿಸ್ರೆ ಅದು ಧೂಳನ್ನ ಎಲ್ಲಿಗೆ ಉಗಿಯುತ್ತೆ?
ಯಶೋಧರ, ಇದು ಯಾಕೋ ಸರಿ ಕಾಣ್ತಿಲ್ಲ ಕಳ್ಳ.
ನನಗೂ ಏನೋ ಮಿಸ್ ಹೊಡಿತೈತೆ.
ಲೇ ಯಶೋಧರ, ಇವಾಗ ಹೆಂಗನ ಸಿರಪ್ ಕುಡ್ದು ಕಫದ ಮೂಲಕ ಧೂಳೆಲ್ಲ ಆಚೆಗೆ ಹಾಕ್ತು. ಈ ಭೂಮಿ ಎಲ್ಲಿಗೆ ಉಗಿಬೇಕಲ್ಲ ಇದನ್ನ? ಅದಕ್ಕೆ ಇಲ್ಲಾಂದ್ರೆ ಭೂಮಿ ನಮ್ಮನ್ ಬಿಟ್ಟು ಹೋಗ್ಬಿಡ್ಬೇಕು, ಇಲ್ಲಾಂದ್ರೆ ಭೂಮಿನೇ ನಾವು ಬಿಟ್ಟು ಹೋಗ್ಬಿಡ್ಬೇಕು.
ಭೂಮಿ ಬಿಟ್ಟು ಬೇರೆ ತಾವ ಬದುಕಕ್ಕಾಗುತ್ತೇನೋ? ಎರಡು ಆಗದಿರೋ ಕೆಲಸ ಕಣ.
ನೀವು ಹೇಳಿದ್ ಕರೆಕ್ಟ್ ಕಣೋ ಯಶು. ನಾವು ನಮ್ಗಿರೋದು ಒಂದೇ ಭೂಮಿ, ನಾವು ಇದರಲ್ಲೇ ಬದುಕಬೇಕು. ಈಗ ಅದು ಅಲ್ದಲೆಯ ನಾವು CO2 ಧೂಳ್ ಮುಖಾಂತರ ಹೊಸಿ ಬಿಡುಗಡೆ ಮಾಡ್ತಿದ್ವೇನಪ್ಪ. ಹೋಸತಿ ಹೋದ್ ವಾರ ಹೇಳಿದ್ವಲ್ಲ, ಒಂದ್ ವರ್ಷಕ್ಕೆ ಎಷ್ಟು ಕೆಜಿ CO2 ಬಿಡುಗಡೆ ಮಾಡ್ತೀವೋ?
1600 ಕೆಜಿ ಬಿಡುಗಡೆ ಮಾಡ್ತೇವೆ ಕಣ.
ನಾವು 1600 ಕೆಜಿ. ಈಗ ನಮ್ಮ ದೇಶದ ಜನಸಂಖ್ಯೆ ಏನು ಕಮ್ಮಿ ಐತಾ? 140 ಕೋಟಿ ಐತಿ. ಈಗ ಯಶು, ನಿಮ್ ಟಾಟಾ ಏಸ್ ಐತಲ್ವೇನಪ್ಪ, ಅದು ಎಷ್ಟು ತೂಕ ಹಿಡಿಯುತ್ತಪ್ಪ?
ಅಣ್ಣ, 3 ಟನ್ ಹಿಡಿಯುತ್ತೆ ಕಣಣ್ಣ.
3 ಟನ್ ಹಿಡಿಯುತ್ತಾ? ಈಗ ಅದಕ್ಕೆ ಟಾಟಾ ಏಸಿಗೆ ಎಷ್ಟು ಜನ ಬಿಡ CO2 ತುಂಬೋದು?
ಅಣ್ಣ, ಒಂದು ಅಡ್ಜಸ್ಟ್ ಮಾಡಿ ಅಂದ್ರು ಇಬ್ರು ಬಿಡತ್ತ ತುರ್ಕಿ ಪರ್ಕಿ ಇಬ್ರು ಬಿಡೋದ ತುಂಬೋದು ಕಣ.
ಹಾ.
ನೀನು ಹೇಳಿದ್ ಕರೆಕ್ಟ್ ಕಣೇಶು. ಇಬ್ರು ಬಿಡೋ CO2ನ ಒಂದು ಟಾಟಾ ಏಸಿಗೆ ತುರ್ಕಿ ತುಂಬೋದು ಅಂತ ಹೇಳ್ದೆ. ಈಗ ನಮ್ಮ ದೇಶದಲ್ಲಿ 140 ಕೋಟಿ ಜನಸಂಖ್ಯೆ ಐತಲ್ವಾ, ಅಷ್ಟು ಜನ ಎಲ್ಲ ಬಿಡೋ CO2ನ ಎಷ್ಟು ಟಾಟಾ ಏಸಿಗೆ ತುಂಬೋದು?
ತಡೆಯಣಿಗೆ ಲೆಕ್ಕ ಬರಲ್ಲ ಅಣ್ಣ. 70 ಕೋಟಿ ಟಾಟಾ ಏಸಿಗೆ ತುಂಬೋತಣ್ಣ. ನಮ್ಮಪ್ಪ ಹುಣ್ಸೆಹಣ್ಣು ತಗೊಂಡು ಹೋದಾಗ 50 ಟಾಟಾ ಏಸಿಗಳು ಆಂಜನೇಯನ ಬಾಲ ಆಂಜನೇಯನ ಬಾಲ ಇದ್ದಂಗೆ ಏಕ ನಿಂತ್ಕೊಂತ ಕಣ.
ಅಣ್ಣ, ಬರೀ ಅವನು 50 ಟಾಟಾ ಏಸಿ ನಿಂತಿರೋದಕ್ಕೆ ಒಳ್ಳೆ ಆಂಜನೇಯ ಬರ್ದಂಗೆ ಅಷ್ಟುದ್ದ ನಿಲ್ಸಾರೆ ಅಂತ ಹೇಳ್ತಾವನೆ. ಅದೇ ಏನಾರ 70 ಕೋಟಿ ಟಾಟಾ ಏಸಿ ನಿಲ್ಸಿದ್ರೆ ನಮ್ಮ ಭೂಮಿಲಿ ಜಾಗನೇ ಇರಲ್ಲ ಅನ್ಸುತ್ತೆ ಕಣಣ್ಣ.
ಕಣ ಯಶು, ಜಾಗನೇ ಇರಲ್ಲ ಭೂಮಿಲಿ.
ಮತ್ತೆ ಏನಣ್ಣ ಮಾಡೋದೀಗ?
ಆದಷ್ಟು CO2 ಬಿಡುಗಡೆ ಮಾಡೋದ ಕಮ್ಮಿ ಮಾಡೋ ಕಣ ಯಶು. ಈಗ CO2 ಹೀರ್ಕೊಳೋದಂಥದ್ದೇನು?
ಗಿಡ ಮರಗಳು ಎಲೆ ಕಣಣ್ಣ.
ಕಣ ಯಶು, ನಾವು ಈಗ ಇರೋ ಮರಗಳನ್ನ ಉಳಿಸ್ಬೇಕು, ಹಂಗೆಯ ಹೆಚ್ಚೆಚ್ಚಾಗಿ ಹೊಸ ಗಿಡಗಳನ್ನ ಬೆಳೆಸ್ಬೇಕು.
ಇಲ್ಲ, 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 ಬಿತ್ತು ಬಿತ್ತು ಬಿತ್ತು.
ಲೇ ಯಶು, ಹುಷಾರ್ ಕಣ್ರೋ, ನಮಗಿರೋದು ಒಂದೇ ಭೂಮಿ.